ಎಲ್ಲರಿಗೂ ನಮಸ್ಕಾರಗಳು. ಚಪಾತಿ ಮೃದುವಾಗಿ ಇರಬೇಕು ಅಂದರೆ ಈ ಟಿಪ್ಸ್ ಅನುಸರಿಸಿರಿ. ಬಹುತೇಕ ಮಂದಿಗೆ ಚಪಾತಿ ಮಾಡುವ ವಿಧಾನವೇ ಗೊತ್ತಿರುವುದಿಲ್ಲ. ಇದರಿಂದ ಚಪಾತಿ ರೊಟ್ಟಿಯಂತೆ ಆಗುತ್ತದೆ. ಆದರೆ ಚಪಾತಿ ಸಾಫ್ಟ್ ಆಗಿ ಬರುವಂತೆ ಮಾಡಲು ಹಿಟ್ಟನ್ನು ಕಲಸುವಾಗ ಕೆಲವು ಟಿಪ್ಸ್ ಫಾಲೋ ಮಾಡಬೇಕು. ಚಪಾತಿ ಹಿಟ್ಟನ್ನು ಬೆರೆಸುವ ಮುನ್ನ ಹಿಟ್ಟನ್ನು ಜರಡಿಯಾಡಿಸಬೇಕು. ಏಕೆಂದರೆ ಗೋಧಿ ಹಿಟ್ಟಿನಲ್ಲಿ ಹೆಚ್ಚು ಹೊಟ್ಟು ಇದ್ದರೆ ಚಪಾತಿ ಗಟ್ಟಿಯಾಗಿರುತ್ತದೆ. ಚಪಾತಿಗೆ ಹಿಟ್ಟನ್ನು ಬೆರೆಸುವಾಗ ಯಾವಾಗಲೂ ಉಗುರು ಬೆಚ್ಚಗಿನ ನೀರನ್ನು ಬಳಸಿ. ನೀರು ಹಾಕಿದ ನಂತರ ಹಿಟ್ಟನ್ನು ಬಹಳ ಹೊತ್ತು ಚೆನ್ನಾಗಿ ಒತ್ತಿ ಹಿಟ್ಟನ್ನು ಕಲಸಿ. ಹೀಗೆ ಮಾಡುವುದರಿಂದ ಚಪಾತಿ ಮೃದುವಾಗುತ್ತದೆ. ಹಿಟ್ಟನ್ನು ಬೆರೆಸುವ ಮುನ್ನ ಒಂದು ಚಿಟಿಕೆ ಉಪ್ಪು ಮತ್ತು ಒಂದು ಚಮಚ ಎಣ್ಣೆಯನ್ನು ಸೇರಿಸಿ. ಇದರಿಂದ ಚಪಾತಿ ರುಚಿಯಾಗಿರುತ್ತದೆ ಮತ್ತು ಮೃದುವಾಗಿಯೂ ಇರುತ್ತದೆ. ಹಿಟ್ಟನ್ನು ಕಲಸಿದ ನಂತರ ಅದನ್ನು ಸ್ವಲ್ಪ ಸಮಯದವರೆಗೆ ಮುಚ್ಚಿಡಿ. ಐದು ನಿಮಿಷಗಳ ನಂತರ ಒದ್ದೆಯಾದ ಕೈಗಳಿಂದ ಮತ್ತೊಮ್ಮೆ ಹಿಟ್ಟನ್ನು ಬೆರೆಸಿ. ನಂತರ ಚಪಾತಿಗೆ ಹಿಟ್ಟನ್ನು ನೆನೆಯಲು ಬಿಡಿ. ನೀವು ಚಪಾತಿಯನ್ನು ಟೇಸ್ಟಿ ಮತ್ತು ಮೃದುವಾಗಿರಲು ಬಯಸಿದರೆ ಹಿಟ್ಟನ್ನು ತುಪ್ಪ, ಮೊಸರು ಅಥವಾ ಹಾಲಿನೊಂದಿಗೆ ಬೆರೆಸಿ. ಇದರಿಂದ ಚಪಾತಿ ತುಂಬ ಮೃದುವಾಗುತ್ತದೆ. ಬೇಕಿದ್ದರೆ ಸ್ವಲ್ಪ ಬಾಳೆಹಣ್ಣನ್ನು ಬೆರೆಸಿ ಹಿಟ್ಟನ್ನು ಬೆರೆಸಬಹುದು. ಚಪಾತಿ ಕಲಸುವಾಗ ಕೆಲವು ವಿಚಾರಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಉದಾಹರಣೆಗೆ, ಗ್ರಿಲ್ ಮೇಲೆ ಹಾಕಿ ಎರಡೂ ಕಡೆ ಒಮ್ಮೆ ಬಿಸಿ ಮಾಡಿ, ನಂತರ ಅದನ್ನು ಹೊರತೆಗೆದು ನೇರವಾಗಿ ಬೆಂಕಿಗೆ ಒಡ್ಡಿದರೆ ಚೆನ್ನಾಗಿ ಉಬ್ಬಿ ಮತ್ತು ಮೃದುವಾಗಿ ಬರುತ್ತದೆ. ವಿಡಿಯೋ ನೋಡಿದ ತಕ್ಷಣ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.